ಇವ್ರು ಹೆಂಗೂ ಬರಲ್ಲ ಅಂತ ಹೇಳವ್ರೆ. ಒಂದು ಎರಡು ಎರಡು ಚೀಲ ಕಟ್ಟಿ ರೇಷನ್ ಮನೆಯಾಗೆಲ್ಲ ರೇಷನ್ ಎಲ್ಲ ಖಾಲಿ ಆಗೈತೆ. ಎಲ್ಲ ಒಂದು 10 ಕೆಜಿ ಸಕ್ಕರೆ ಎಲ್ಲ ಕಟ್ಟಿ ಕಳಿಸ್ಬೇಕು. ಎಲ್ಲ ಕಟ್ಟಿ ಕಳಿಸಿದ್ರೆ ಆಯ್ತು. ನೆನ್ನೆ ಸಣ್ಣ ಮೆಣಸಿನ್ಕಾಯಿ ಅದು ಇದು ಎಲ್ಲ ಕಳಿಸಿದ್ದೀನಿ. ಇವತ್ತು ರೇಷನ್ ಎಲ್ಲ ಕಳಿಸ್ಬೇಕು. ಅಕ್ಕಗೆ ಫೋನ್ ಮಾಡಬೇಕು, ಬಂದು ತಗೊಂಡೋಗು ಅಂತ. ಇವಾಗೆಲ್ಲ ಹೆಂಗೋ ಅಂಗಡಿದು ನಾನು ಇಷ್ಟು ದಿವಸ ನನಗೆ ಕೆಲಸ ಇಲ್ಲದ್ಕೂ ಇವಾಗ ಹೆಂಗೋ ಒಳ್ಳೆ ಕೆಲಸ ಸಿಕ್ಕಂಗಾಯ್ತು. ಇವಾಗ ನಾನು ಬಂದಿದ್ದ ತಕ್ಷಣ ಇವ್ರಿಗೆ ಸರಿಯಾಗಾಯ್ತು. <laughs> ಒಳ್ಳೆ ಕೆಲಸ ಆಯ್ತು. ಇವಾಗ ಅಕ್ಕಿ ಬೇರೆ ಇಲ್ಲ. ಅಕ್ಕಿ ಹಾಕಿ ಕಳಿಸ್ಬೇಕು. ಸೋನಾ ಮಸೂರಿನೇ ಒಂದು ಪ್ಯಾಕೆಟ್ ಹಾಕಿ ಕಳಿಸ್ಬೇಕು. ಒಂದು ಪ್ಯಾಕೆಟ್ ಎಣ್ಣೆ, ಒಂದು ಒಂದು ಟಿನ್ನೆ ಕಳಿಸ್ತೀನಿ. ಒಂದು ಟಿನ್ ಎಣ್ಣೆ, ಒಂದು ಪ್ಯಾಕೆಟ್ ಅಕ್ಕಿ ಎಲ್ಲ ಹಾಕಿ ಕಳಿಸ್ತೀನಿ ನೋಡಿ. ನಮ್ಮ ಅಕ್ಕಗೆ ಆಟ ತಾಂಬ ಜಲ್ದಿ ಅಂತೀನಿ. ಇವಾಗ ಹೆಂಗೋ ಇವ್ರು ಹೋಗ್ಯಾರೆ, ಪಾಪಣ್ಣವ್ರ ಅಂತ ಕೇಳ್ಕೆ ಬರ್ತೀವಿ, ಇನ್ನೂ ಬರಲ್ಲ ಅಂತ ಹೇಳಿ ಹೋದ್ಮೇಲೆ ಅಲ್ಲಿ ಜಲ್ದಿ ಆಗಲ್ಲ ಕೆಲಸಗಳು. ಎಲ್ಲ ಕಟ್ಟಿ ಕಟ್ಟಿ ಬೇಗ ನಮ್ಮ ಅಕ್ಕಗೆ ಫೋನ್ ಮಾಡಿಬಿಡ್ಬೇಕು. ಒಳ್ಳೆಯ ಸಮಯಕ್ಕೆ ನಾನು ಅಂಗಡಿ ಕೆಲ್ಸಕ್ಕೆ ಬಂದಪ್ಪ. ಬೇಗ ಒಂದೆರಡು ಚೀಲ ನೋಡ್ಕೊಬಿಟ್ಟು ಕಟ್ಟಿ ಎಲ್ಲ ಹಾಕಿ ಕಳಿಸ್ಬಿಡ್ಬೇಕು. ಬಾರಪ್ಪ, ಹೋಗನ್ ಬಾ. ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ ಗೊತ್ತೇ? ನನಗೆ ನಿದ್ದೆನೇ ಇಲ್ಲ ರಾತ್ರಿ ಎಲ್ಲ. ಏನು ಮಾಡೋಣಪ್ಪ ಶಿವನೇ ದೇವರೇ, ಓತಲ್ಲಪ್ಪ ಅಂತ ಹೇಳಿ ನನಗೆ ರಾತ್ರಿ ಎಲ್ಲ ನಿದ್ದಿಲ್ಲ. ಬಾ ಹೋಗೋಣ, ಹೋಗೋರ್ ಮನೆಗೆ ಕೇಳೋಣ ಬಾ. ಕೊಡ್ತೀರಾ ನನ್ನ ದುಡ್ಡ, ಯಾವಾಗ ಕೊಡ್ತೀರಾ ಅಂತೇಳಿ ಕೇಳೋಣ ಬಾ.
ಏಯ್, ಇನ್ನು ಎದ್ದೆದ್ದೆಸ್ಕೆಲೆ ಹೋದ್ರೆ ಏನು ಅಂತಾರೆ? ಏನು ಮಾಡೋಕ್ಕಾಗುತ್ತೆ? ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ ಅಂದ್ರೆ ನನಗೂ ನಿದ್ದೆ ಬರಲಿಲ್ಲಮ್ಮ. ಹ್ಞೂ, ಉಣ್ಣಂಗಲ್ಲ, ತಿನ್ನಂಗಲ್ಲ, ನಮ್ಮ ಮಕ್ಕಳು ಮರಿ ತಿನ್ನಂಗಲ್ಲ, ಏನಿಲ್ಲ. ಕಂಡರ್ ಬಾಯಕ್ಕೆ ಇಕ್ಕಿದ್ವಲ್ಲಪ್ಪ ಅಂತ ನನಗೂ ನಿದ್ದೆ ಬರಲಿಲ್ಲ. ಏನು ಮಾಡೋಣ?
ಚಂಪ ಇದ್ದಾಳೆ ಅಂಗಡಿ ಹತ್ರ. ಅಂಗಡಿ ಬಾಗಿಲು ತೆಗೆದು ಕೊಟ್ಟು ಬಂದಿದ್ದೀನಿ. ಅವಳು ಇರ್ತಾಳೆ ಬಾ. ಅವಳೇನು ನಂಬಿಕೆ ಆದ ಹುಡುಗಿ, ಚೆನ್ನಾಗಿ ಕೆಲಸ ಮಾಡ್ತಾಳೆ, ಒಳ್ಳೆ ಹುಡುಗಿ. ಇವಾಗ ಸ್ವಲ್ಪ ವ್ಯಾಪಾರ ಪರವಾಗಿಲ್ಲ, ಒಂದು 500,000 ಆಗ್ತೈತೆ, ಹಂಗೆ ಹೆಚ್ಚಾಗಿ ಆಗ್ತೈತೆ. ಮೊದ್ಲಾಗೋದ್ಕಿಂತ ಒಂದು 500,000 ಹೆಚ್ಚಾಗಿ ಆಗ್ತೈತೆ ಹುಡುಗಿ ಬಂದಾಗಿಂದಾನು. ಅದಕ್ಕೇನೆ. ನಡಿ ಹೋಗೋಣ. ಹೋಗ್ಬಿಟ್ಟು ಕೇಳೋಣ ನಡಿಯಪ್ಪ ಸ್ವಾಮಿ. ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ. ಕೇಳೋಣ ನಡಿ. ಅವ್ರ ಮಗಳನ್ನು, ಅವ್ರ ಹೆಂಡ್ತಿನೂ, ಅವ್ರ ಮಗನು ಎಲ್ಲರನ್ನೂ ಕುಂಡ್ರಿಸ್ಕೊಂಡು ಕೇಳೋಣ. ಹ್ಞೂ, ಕೊಡ್ರಿ ಅಂತ ಹೇಳಿ. ನಾನು ಸುಮ್ಮನೆ ಅಲ್ಪ, ನನಗೆ ನಿದ್ದೆ ಬಂದಿಲ್ಲ. ನನಗೆ ತಲೆ ಕೆಟ್ಟಂಗಾಗೈತೆ. ರಾತ್ರಿ ಎಲ್ಲ ನನಗೆ ನಿದ್ದೆ ಬಂದಿಲ್ಲ. ದುಡ್ಡು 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 ಅಂತ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ನನ್ನ ದುಡ್ಡು ಅದರಿಂದಲೇ ನಾನು ಧೈರ್ಯವಾಗಿದ್ದಿದ್ದು. ಅದರಿಂದಲೇ ನಾನು ಯಾರಿಗೂ ತಲೆ ತಗ್ಸಲ್ಲ ಅಮ್ಮಂಗಿದ್ದಿದ್ದು. ಇವಾಗ ಅದರಿಂದಲೇ ನಾನು ಹಿಂಗೆ ಹಂಗಿದ್ದವಳು ಇವತ್ತು ಅದರಿಂದಲೇ ನಾನು ಹಿಂಗೆ ಸಡನ್ನಾಗಿ ನಾನು ಏನೂ ಇಲ್ದಳ್ ಥರ ನಾನು ಇವತ್ತು ಲೋಕಲ್ ಆಗಿಬಿಟ್ರೆ ಎಲ್ಲ ನನ್ನ ಏನು ಅಂತಾರೆ? ಆ ದುಡ್ಡು ಐತೆ ಅಂತ ಮೆರೀತಿದ್ಲಿ, ಇವತ್ತು ದುಡ್ಡು ಹೋಗ್ಬಿಡ್ತು ಅಂತ ಅಂಬಲ್ವೇ? ತೋ ಹೋಗು, ಎಂಥ ಕೆಲಸ ಆಯ್ತು. ಎಲ್ಲನೋ ಒಂದು ಸೈಡ್ ತಗೊಂಡಿದ್ರೆ ತಗೋಬೋದಾಗಿತ್ತು. ಎಲ್ಲನ ಟೌನ್ಗಳಾಗೆ 15 ಲಕ್ಷಕ್ಕೆ ಆ ಸೈಟ್ ಸಿಗವು.
ಹಸಿದ್ದಜ್ಜನ್ನು ಕರ್ಕೊಂಡು ಹೋಗೋಣ, ಕೇಳೋಣ. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ? ಅದೇ ದೇಶಕ್ಕೆಲ್ಲ ಹೋಗಿ ಕೇಳೋಣ, ಏನೋ ಅಂತಾರೋ ಏನೋ ಅವ್ರಿನ್ನಾನ.
ಸಿದ್ದಜ್ಜ, ಸಿದ್ದಜ್ಜ.
ರೇಣುಕಮ್ಮ, ಏನಮ್ಮ, ಏನಮ್ಮ ಮಾಡಲಿ? ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ ಕಣಮ್ಮ.
ಅಯ್ಯೋ, ನಮ್ಗೆ ಇನ್ನೇನು ನಿದ್ದೆ ಬರುತ್ತೆ? ನೀನು 2-3 ಲಕ್ಷದಾನೆ ಹಿಂಗಂತೀಯ, ನಾನು 15 ಲಕ್ಷದಾಳೆ ಏನು ಅನ್ಬೇಕು? ಏನು ಮಾಡ್ಬೇಕು ಹೇಳಿ? ನಾನು 15 ಲಕ್ಷದಾಳು. ಬಾ ಹೋಗೋಣ. ಅದಕ್ಕೆ ನನಗೂ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಅದಕ್ಕೆ ಅದ್ದೆದ್ದೆಸ್ಕೆರೆ ಎದ್ದು ಬಂದಿದ್ದೀನಿ ನಾನು. ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ದುಡ್ಡು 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 ಮಂಗಾತ್ ರಾತ್ರಿ ಎಲ್ಲ ನಾವು ಓತಲ್ಲಪ್ಪ ಓತಲ್ಲಪ್ಪ, ದುಡ್ಡು ಯಾರನ್ನೂ ಕೇಳೋಣಪ್ಪ, ಕೊಡ್ತಾರ ಕೊಡಲ್ವೋ, ಕೊಡ್ತಾರ ಕೊಡಲ್ವೋ ಮಂಗಾತು. ಅದಕ್ಕೇನೆ ರಾತ್ರಿ ಎಲ್ಲ ನಿದ್ದಿಲ್ಲ. ಬಾ ಹೋಗೋಣ.
ನಡಿಯಮ್ಮ ಹೋಗೋಣ. ಅಲ್ಲ, ಎದ್ದ ದೇಶಕ್ಕೆಲ್ಲ ಹೋದ್ರೆ ಏನು ಅಂತಾರ ಅವರು?
ಅಯ್ಯೋ, ನಮ್ಮ ದುಡ್ಡು ನಾವು ಕೇಳಕ್ಕೇನಜ್ಜ, ಬಾ ಸುಮ್ಮನೆ. ನಮ್ಮ ದುಡ್ಡು ನಾವು ಕೇಳ್ಬೋದೇನು? ಓ, ಏನು ಅವ್ರದ್ದೇನು ನಾವೇನೇನು ತಿಂದಿಲ್ಲ, ನಮ್ದೇನು ಅವ್ರು ತಿಂದವ್ರು. ಬಾ, ನನಗೊಂಥರ ತಲೆ ಕೆಟ್ಟಂಗಾಗೈತೆ. ಅದನ್ನೇ ಒಂದು ತಲೆ ಕೆಡಿಸ್ಕೊಂಡು ನನಗೆ ಇಲ್ಲೋಡು, ನನಗೆ ತಲೆಯಾಗ ನಿದ್ದೆನೇ ಇಲ್ಲ ರಾತ್ರಿ ಎಲ್ಲ. ನಾನು ಹೇಳ್ಬೇಕಂದ್ರೆ ನನಗೆ ಎಷ್ಟು ಬೇಜಾರಾಗೈತೆ ಅಂದ್ರೆ ನಿಜವಾಗ್ಲೂ ಅವ್ನ ಮನೆಯಾಳ ಇಂಥ ಬದುಕು ಮಾಡಕ್ಕೆ ನಮ್ಮ ಯಾಕೆ ಇಸ್ಕೊಂಡು ಇಂಥ ಅಲ್ಕ ಕೆಲಸ ಮಾಡಿದ್ನ ಏನೋ ಒಟ್ಟು ಬಿಟ್ಟು ನನ್ನ ಮಗ ಅಮ್ಮಂಗಾಗೈತೆ ನನಗೆ. ಹ್ಞೂ, ನಾವೇ ಬೇಕಾಗೈತೆ ನಮಗೆ ಮೋಸ ಮಾಡಕ್ಕ ನನ್ನ ಮಗ ಹಿಂಗೆ ಮಾಡೋಕ್ಕೆ. ಥೂ ಹೋಗು. ಹ್ಞೂ, ಹಿಂಗೆ ಮಾಡ್ತಾನೆ ಎಂಬುದು ಗೊತ್ತಿದ್ರೆ ನಾನು ಕೊಡ್ತಾನೆ ಇರಲಿಲ್ಲ.
ನಡಿಯಮ್ಮ ಹೋಗೋಣ. ಹ್ಞೂ, ಇನ್ನೇನು ಮಾಡೋಣ, ಹೋಗಿ ಕೇಳಿರೋದು ಮನೆ ಹೇಳ್ರಿ ಏನಂತಾರೋ ಏನೋ. ಆ ಪಿಳ್ಳೆ ಮಗಳು ಅದು ಇಸ್ಕೋಬೇಕಾದ್ರೆ ಗನ್ವಾಗೆ ಅಯ್ಯೋ ಅಂತ ಹೇಳಿ ಚೆನ್ನಾಗಿ ಮಾತಾಡಿಸ್ತಿತ್ತದು. ಹ್ಞೂ, ಅದು ದೇವ್ನಂತ ಅದು ಇವಾಗ ಎಲ್ಲ ಅಂಬುತ್ತು, ಗೊತ್ತಿಲ್ಲ ಅಂಬುತ್ತಲ್ಲ ಅದು, ಅದು ಕಪಲಟ್ನಂತ ಅದು.
ಅಲ್ಲ, ನಾವು ಕೊಟ್ಟಿರೋದೆಲ್ಲ ಗೊತ್ತು, ಬೇರೆಯವ್ರದ್ದು ಹೆಂಗ ಏನೋ ಗೊತ್ತಿಲ್ಲ, ನಾವು ಕೊಟ್ಟಿರೋದೆಲ್ಲ ಗೊತ್ತು. ನೋಡಿ, ಮಗಳನ್ನೇ ಕೇಳೋಣ, ಕೆಲಸದಾಗಿದ್ದಾಳೆ, ಏನು ಕೊಡ್ಲೇಳು. ಹ್ಞೂ, ಮಗಳನ್ನ ಓದ್ಸವನಿ ಸೆನಕ್ಕೆ, ಮಗಳಿಗೆ ಓದಿಸಿ ಒಳ್ಳೆ ಕೆಲಸ ಕೊಡ್ಸ್ಯವನಿ ಅದಕ್ಕೇನೆ. ಹ್ಞೂ, ಅದಕ್ಕೆ ಮಗಳನ್ನೇ ಕೇಳೋಣ ನಡಿ. ಮಗಳನ್ನ ಅವನಿನ್ನೇನು ಮಗ ಏನು ಗತಿ ಅದನ್ನಲ್ಲ ಅವ್ನು ಲೋಪಾರು, ಆ ಮಗನ್ನೇನು ಕೇಳೋದು ಬೇಡ, ಮಗಳನ್ನ ಕೇಳೋಣ ನಡಿ. ಹ್ಞೂ, ಅವ್ನ ಮಗ ಲೋಪರ್, ನನ್ನ ಮಗ ಅವನು ಲೋಪರ್ ಲೋಪರ್ ಅವನು.
ಏನಂತಾರ ಏನೋ ಕಣ್ರಿ ಅನ್ಕಮ್ಮ.
ಏ ಬಾ, ಅವ್ರದ್ದೇ ನಾವೇನೇನು ಸಾಲ ಇಸ್ಕೊಬರಕ್ಕೆ ಹೋಗ್ತಿಲ್ಲ, ನಮ್ಮ ದುಡ್ಡು ನಾವು ಕೇಳಕ್ಕೆ ಹೋಗ್ತಾ ಇದೀವಿ, ಬಾ ಸುಮ್ಮನೆ. ಏ ಪ್ರಿಯಾ, ಪ್ರಿಯಾ, ಪ್ರಿಯಾ. ಏನಂಟಿ? ಅಲ್ಲ, ನಾವು ದುಡ್ಡು ಕೇಳಕ್ಕೆ ಬಂದಿದ್ದೀವಿ. ನೀವು ದುಡ್ಡು ಕೊಡ್ರಿ, ನಿಮ್ಮಪ್ಪ ಇಸ್ಕೊಂಡಿರೋದು 15 ಲಕ್ಷ ದುಡ್ಡು ಕೊಟ್ಟಿರೋದು ಕಣಮ್ಮ ನಿಮ್ಮ ಅಪ್ಪಗೆ ನಾವು. ಅಲ್ಲ, ನೀವು ಬೆಳಗ್ಗೆ ಬಂದಿದ್ರಲ್ಲಕ್ಕ, ನಮ್ಮ ನೋವು ನಾವಿದ್ದೀವಿ. ಅಲ್ಲ, ನಿಮ್ಗೇನು ಅನ್ಸಲ್ವೇ? ನಾವೇನೇ ಮಯಪ್ಪ ಇಲ್ವಲ್ಲಪ್ಪ ಅಂತೇಳಿ ನಮ್ಮ ನಮ್ಮ ನೋವು ನಾವಿದ್ರು ನೀವು ಏನಮ್ಮ ನೀವು ಬೆಳಗ್ಗೆ ಬಂದಿದ್ರಲ್ಲ, ನಿಮ್ಗೇನು ಅನ್ಸಲ್ವೇ?
ಅಲ್ಲ, ಕೊಡ್ತೀರೋ ಇಲ್ವಾ ಅದನ್ನ ಹೇಳ್ರಮ್ಮ. ಹಾಂ, ನಾವು ನಿಮ್ಮ ದುಡ್ಡೇ ನಾವೇನು ಕೇಳೋಕೆ ಬಂದಿಲ್ಲ, ನಮ್ಮ ದುಡ್ಡು ಕೇಳೋಕೆ ಬಂದಿದ್ದೀವಿ. ಇಸ್ಕೊಂಡಿರೋದು ಗೊತ್ತಾ ಅಲ್ವೇನಮ್ಮ ನಿನಗೆ ಪ್ರಿಯಮ್ಮ?
ನಾವೇನು ಮಾತಾಡೋ ಪರಿಸ್ಥಿತಿಯಾಗಿಲ್ಲ ಇವಾಗ, ಅರ್ಥ ಮಾಡ್ಕೊಳ್ರಿ. ಸುಮ್ಮನೆ ಹೊರಟೋಗ್ರಿ, ಕೇಳಬೇಡ್ರಿ. ಎಂಟಂಟಿ ನಮ್ಮನ್ನು ಕೇಳಕ್ಕೆ ಬರಬೇಡ್ರಿ ನೀವು, ಸರಿನಾ? ನಾವು ಇವಾಗ ಹೇಳೋ ಪರಿಸ್ಥಿತಿಗಿಲ್ಲ, ನಮ್ಮ ಮನ್ಸಿಗೆ ತುಂಬ ಬೇಜಾರಾಗೈತೆ. ನಾವೇ ನಮ್ಮ ಅಪ್ಪಾಜಿ ಇಲ್ವಲ್ಲಪ್ಪ ಅಂತೇಳಿ ನಾವೇ ಎಷ್ಟು ಕಷ್ಟದಲ್ಲಿದ್ದೀವಿ. ಹಿಂಗೆ ಬಂದು ಬೆಳಗ್ಗೆ ನೀವು ಇಷ್ಟೊಂದು, ನಾವು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ನಾವು ರಾತ್ರಿಯಲ್ಲಿ ನಿದ್ದೆ ಮಾಡಲಿಲ್ಲಮ್ಮ. ನಮ್ಮ ದುಡ್ಡು 15 ಲಕ್ಷ ದುಡ್ಡು ಕೊಟ್ಟಿರೋದು, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಕಣಮ್ಮ. ಅದಕ್ಕಾಗಿನ ಕಷ್ಟಪಟ್ಟಿರೋ ದುಡ್ಡು ದುಡ್ಡು ಅದು. ಅಲ್ಲ, ನಾವು ಏನಾನ ಹೇಳಿದ್ವೆ ನಿನಗೆ? ಆ ಅಲ್ಲ, ನೀನು ಹಿಂಗೆ ಮಾತಾಡಬೇಡಮ್ಮ, ನೀನು ಇಸ್ಕೊಂಡು ಹಿಂಗೆ ಇದು ಮಾಡಬಾರ್ದು. ನೀನು ಕೊಡಂಟಿ, ನಮ್ಮ ಅಪ್ಪಾಜಿ ಕೊಡುತ್ತೆ, ನಾನು ಅದನ್ನು ಓದ್ತೀನಿ ಇದನ್ನು ಓದ್ತೀನಿ ಅಂತ ಹೇಳಿ ಇಸ್ಕೊಂಡಿದ್ದಾಳೆ ನೀನು. ಇವಾಗ ನೋಡಿ ಹೆಂಗೆ ಮಾತಾಡ್ತಾ ಇದೆಯಾ?
ಅಲ್ಲ, ಇಂಥ ಕಷ್ಟ ಆಗಿದ್ದಾಗ ನೀವು ಯಾವ ಮುಖ ಇಟ್ಕೊಂಡು ಕೇಳಕ್ಕೆ ಬರ್ತೀರಾ ನೀವು? ಅಲ್ಲ, ಕಷ್ಟ ಆಗಿದ್ರಲ್ಲ ಕೇಳಿದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅನ್ನೋದೊಂದು ಸ್ವಲ್ಪ ಅದನ್ನ ಯೋಚನೆ ಮಾಡಲಿಲ್ವಲ್ಲ ನೀವು? ನಮ್ಮ ದುಡ್ಡು ಕಣಪ್ಪ, ಏನೊಂದು ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ, ನಾವು ಜೀವನ ಪರ್ಯಂತ ಕುಡ್ಕಿರೋ ದುಡ್ಡು, ನಮ್ಮ ಜೀವನಕ್ಕಾಗೋಂಥ ದುಡ್ಡು ನಾವು ಎಷ್ಟು ನಂಬಿಕೆ ಇಕ್ಕಿ ಕೊಟ್ಟಿದ್ವಿ ನಿಮ್ಮ ಅಪ್ಪಗೆ. ಹಿಂಗೆ ಮಾಡಿದ್ರೆ ಹಿಂಗೆ ಹೆಂಗೆ? ಅದಕ್ಕೆ ನಾವು ಕೇಳಕ್ಕೆ ಬಂದ್ವಿ. ಹ್ಞೂ, ನಿಮ್ಮ ತಂಗಿಗೆಲ್ಲ ಗೊತ್ತಿತ್ತಲ್ಲ ಎಲ್ಲನ ಇಸ್ಕೋಬೇಕಾದ್ರೆ, ಅದಕ್ಕೆ ನಿಮ್ಮ ತಂಗಿಯಮ್ಮನ ನಾವು ಕೇಳಕ್ಕೆ ಬಂದ್ವಿ.
ಇವಾಗ ಸುಮ್ಮನೆ ಯಾಕೆ ಕೊಡ್ತೀರಾ ಕೊಡಲ್ವಾ ಅಷ್ಟೇ ಹೇಳ್ರಮ್ಮ ನೀವು. ಇವಾಗ ಕೊಡ್ತೀರಾ ಕೊಡಲ್ವಾ?
ನಾವೇನು ಹೇಳೋಕ್ಕಾಗಲ್ಲ, ಕೊಡ್ತೀವಿ ಅಂತಲೂ ಹೇಳೋಕ್ಕಲ್ಲ, ಕೊಡಲ್ಲ ಅಂತಲೂ ಹೇಳೋಕ್ಕಲ್ಲ. ನಮ್ಗೇನು ಇವಾಗ ಸದ್ಯಕ್ಕೆ ಗೊತ್ತಿಲ್ಲ. ಇದೆಲ್ಲ ಕಾರ್ಯ ಆಗಲಿ, ಕಾರ್ಯ ಆಗತಕ್ಕ ನಾವು ಯಾರಿಗೇನು ಹೇಳೋಕ್ಕಾಗಲ್ಲ ಅಷ್ಟೇ. ನಮ್ಮ ನೋವು ನಾವಿದ್ದೀವಿ, ನಾವೇನು ಹೇಳೋಕ್ಕಾಗಲ್ಲ.
ಅಲ್ಲ, ನೀನು ಯಾವುದನ್ನು ಕರೆಕ್ಟಾಗಿ ಹೇಳ್ಬಿಡ್ಬೇಕು ಕಣಮ್ಮ ನೀನು. ನೀವು ಹೇಳಿದ್ರೆ ನಾವು ತಿರುಗಿ ಬರೋದೇ ಇಲ್ಲ ನಿಮ್ಮ ಮನೆ ಕಡೆಗೆ. ನೀವು ಕೊಡ್ತೀವಿ ಅಂತನಾದ್ರೂ ಹೇಳ್ರಿ, ಕೊಡಲ್ಲ ಅಂತಲನಾದ್ರೂ ಹೇಳ್ರಿ, ಅಷ್ಟೇ. ಕೊಡ್ಬೇಕಣಮ್ಮ, ಇಸ್ಕೊಂಡಿರೋದ ಕೊಡಲ್ಲ ಅಂತಂದ್ರೆ ಯಾರು ಬಿಡಲ್ಲ. ಅದು ಯಾವಾಗ ಕೊಡ್ತೀರೋ ಹೇಳ್ರಿ.
ಇಲ್ಲ, ನಾವು ಹೇಳ್ತಾ ಇದೀವಲ್ಲ, ನಾವು ಇವಾಗ ಏನು ಹೇಳೋಕ್ಕಾಗಲ್ಲ. ನಾವು ಏನು ಮಾತಾಡೋ ಪರಿಸ್ಥಿತಿಯಾಗ ನಾವಿಲ್ಲ. ಕೊಡ್ತೀವಿ ಅಂತಲೂ ಹೇಳೋಕ್ಕಲ್ಲ, ಕೊಡಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ನಾವು ಕೊಡೋಕ್ಕಾಗಲ್ಲ ಅಂಬಲ್ ನಾವೇನು ಮಾತಾಡೋ ಪರಿಸ್ಥಿತಿ ಇಲ್ಲ ಇವಾಗ. ನಾವೇನು ಮಾತಾಡೋಕ್ಕಾಗಲ್ಲ ಇವಾಗ ಅಷ್ಟೇನೆ. ನೀವು ಬಂದು ಎಷ್ಟು ಹಿಂಸೆ ಮಾಡಿದ್ರೆ ನಾವೇನು ಹೇಳೋಕ್ಕಾಗಲ್ಲ ಇವಾಗ. ಇದೆಲ್ಲ ನಮ್ದು ಕಾರ್ಯ 9 ದಿನದ ಕಾರ್ಯ ಆಗತಕ್ಕ ನಾವೇನು ಹೇಳೋಕ್ಕಾಗಲ್ಲ. 9 ದಿವಸದ್ದೆಲ್ಲ ಕಾರ್ಯ ಆಗಬೇಕು. ಸರಿ ಆಯ್ತು, ಅದಾದ್ಮೇಲೂ ಬರ್ತೀವಿ, ನೋಡೋಣ. ಇನ್ನು ನಾವೇನು ಸುಮ್ಮನೆ ಆಗಲ್ಲ ಕಣಮ್ಮ, ನಮ್ಮ ದುಡ್ದಿರೋ ದುಡ್ಡು, ಅದಕ್ಕಾಗಿನ ನಾವು 9 ದಿವಸ ಆದಮೇಲೆ ಎಲ್ಲ ಕಾರ್ಯ ಆದಮೇಲೆ ಬರ್ತೀವಿ. ಹ್ಞೂ, ಒಂದು ಸಿಕ್ಕೊಂಡಿರ್ರಿ, ಅವಾಗ ಬರ್ರಿ ಮಾತಾಡೋಣ. ಇವಾಗ ಯಾತು ಹೇಳೋಕ್ಕಾಗಲ್ಲ, ನಾವು ನಮ್ಮ ಕಷ್ಟ ನಾವಿದ್ದೀವಿ ಎದ್ದಿದ್ದಕ್ಕೆಲ್ಲ ಬಂದವ್ರು.
ಆರಾಮ್ ರೇಣುಕಮ್ಮ, ಇದಾಗಲಿ, ಆಮೇಲೆ ಬರೋಣ ಬಾ.
ನಾನು ಹೇಳ್ರಿ, ಇವಾಗ ಒಂಥರ ಮಾತಾಡ್ತಾರೆ ಅಲೇನೆ. ಅಲ್ಲ, ಇವರೆಲ್ಲ ನಾನು ದುಡ್ಡು ಕೇಳ್ತಾರೆ ಕಣಮ್ಮ, ಏನು ಮಾಡಲಿ ಇವಾಗ? ದುಡ್ಡು ಕೊಡೋಕೆ ದುಡ್ಡು ಎಲ್ಲಿಂದ ತಗೊಂಬರ್ಲಮ್ಮ?
ಪ್ರಿಯಾ, ಸುಮ್ಕಿರು, ಯೋಚನೆ ಮಾಡಬೇಡ ನೀನು. ಯಾಕೆ ಯೋಚನೆ ಮಾಡ್ತೀಯ ಹೇಳು? ಯೋಚನೆ ಮಾಡೋಕ್ಕೆ ಹೋಗ್ಬೇಡ ನೀನು ಸುಮ್ಮನೆ. ಇವಾಗ ಇವರೆಲ್ಲ ಬಡ್ಡಿ ಇಸ್ಕೊಂಡು ತಿಂದವ್ರೆ, ಮಸ್ತಾಗಿ ಬಡ್ಡಿ ತಿಂದವ್ರೆ. ಬಡ್ಡಿ ತಿಂದಿದ್ಕೂ ಅದಕ್ಕೂ ಅದಕ್ಕೂ ಸರಿ ಸಾಟಿ. ಏನು ನಮ್ಮಪ್ಪ ಏನು ಯಾರಿಗೇನು ಮೋಸ ಮಾಡಿಲ್ಲ, ಬಡ್ಡಿ ಇಸ್ಕೊಂಡವ್ರೆ, ಮಸ್ತಾಗೆ ತಿಂದವ್ರೆ ಬಿಡು. ಸುಮ್ಮನೆ ತಲೆ ಕೆಡಿಸ್ಕೊಬೇಡ. ಇವಾಗ ಹೇಳಿದ್ಯಲ್ಲ, ಆಮೇಲೆ ಬಂದು ನಮಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ರಿ, ನಮ್ಗೇನು ಗೊತ್ತಿಲ್ಲ ಅಂದ್ರೆ ಮುಗ್ದೋಗುತ್ತೆ ಅಲ್ಲಿ ಕತೆ.
ಅಷ್ಟೇ ಹಂಗಂದ್ರ ಆತೇಳು, ಎಲ್ಲಿಂದ ತಕೊಂಬಂದು ಕೊಡಲಿ? ಇಲ್ಲೊದ್ದ ಎಲ್ಲಿ ತಕೊಂಬಂದು ಕೊಡೋಕ್ಕಾಗಲ್ಲ ಹಂಗನ್ನಮ್ಮ ಅಷ್ಟೇನೆ. ಹ್ಞೂ, ಮಗಳಿಗೆ ಗೊತ್ತು ಮಗಳಿಗೆ ಗೊತ್ತು ಅಂದರೆ ಮಗಳನ್ನೇನು ಮುಂದ್ಕಿಕ್ಕಿದ್ರೆ, ನನ್ನೇನು ಹೇಳ್ಕೊಟ್ಟಿದ್ರೆ ನನಗೇನು ಗೊತ್ತು ಹಾಂ ಅಂತ ಅನ್ರಿ ಅಷ್ಟೇನೆ. ಹ್ಞೂ, ಇವಾಗ ಮಸ್ತಾಗೆ ಯಪ್ಪ ಕೈಯಾಗಳದ್ದು ಬಾಯಾಗಳದ್ದೆಲ್ಲ ಕಳ್ಕೊಂಡವ್ನೆ, ಏಳಗಿರಿ ಇನ್ಕಮ್ಗೆಲ್ಲ ಮಾಡಿಕೊಟ್ಟವ್ನಿ. ಹ್ಞೂ, ಎಲ್ಲ ಮಾಡಿಕೊಟ್ಟವ್ನು, ಸುಮ್ಮನಿರು. ಅವನು ಎಲ್ಲ ನಮ್ಮ ಅಯ್ಯಪ್ಪ ಎಲ್ಲರಿಗೂ ಸೋತವನಿ, ಗನವಾಗಿ ಉಣ್ಸೋದು ತಿನ್ಸೋದು ಎಲ್ಲರಿಗೂ ಅದು ಇದು ಕೊಡ್ಸೋದು ಮಸ್ತಾಗಿ ಮಾಡ್ಯಾವನಿ ಬಿಡು. ಹ್ಞೂ, ನಮ್ಮ ಅಯ್ಯಪ್ಪ ಒಂದು ಬಟ್ಟೆ ಇಕ್ಕೆಂಬ್ಲಿಲ್ಲ, ಒಂದು ಇದು ಮಾಡಲಿಲ್ಲ, ಬರೀ ಹಿಂಗೆ ಕಂಡರ್ಗಿದ್ದು ಮಾಡ್ದೆ ಅಷ್ಟೇ. ಇವಾಗ ಹೇಳಿದಿವಲ್ಲ, ಏನು ಹೇಳೋಕ್ಕಾಗಲ್ಲ ಅಂತ. ಇದೊಂದಿಟ್ಟು ಕಾರ್ಯ ಆಗೋವರೆಗೂ, ಕಾರ್ಯ ಆದಮೇಲೆ ಹಂಗಂಬೋದು ಅಷ್ಟೇ. ಹ್ಞೂ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಮಗೆ ಗೊತ್ತೇ ಇಲ್ಲ ಅಂತಂದ್ರೆ ಮುಗ್ದೋತು ಅಷ್ಟೇ. ಏನು ನಮಗೇನು ಹೇಳಿದ್ರೆ ಹೋಗಿ ಕೊಟ್ಟಿರೋರ್ನೇ ಕೇಳಿ ಕೇಳ್ರಿ ಅಂಬೋದು ಅಷ್ಟೇ. ನಮ್ಮ ಅಪ್ಪ ಇಂತಾಗೆ ಬಡ್ಡಿ ಇಸ್ಕೊಂಡು ತಿಂದವ್ರು. ಹ್ಞೂ, ನಮ್ಮ ಅಪ್ಪ ಒಂದು ಬಟ್ಟೆ ಇಕ್ಕೆಂಬ್ಲಿಲ್ಲ, ಏನಿಲ್ಲ, ಎಲ್ಲ ಇಸ್ಕೊಂಡು ತಿಂದು ಇವರೆಲ್ಲ ಮೋಸ ಮಾಡ್ಯಾರ. ಇವರೇನೆಲ್ಲ ಅರ್ಧ ಇಸ್ಕೊಂಡು ತಿಂದವ್ರೆ ಗೊತ್ತೈತೆ. ಹ್ಞೂ, ನನಗೆ ಅದಕ್ಕೇನೆ ನಾವೇನಾನ ಇಲ್ಲ, ನಮಗೇನು ಗೊತ್ತೇ ಇಲ್ಲ, ಅವ್ರನ್ನೇ ಕೇಳ್ಕೆವಾಗ್ರಿ, ಕೊಟ್ಟಿರೋರ್ನೇ ಕೇಳ್ಕೇಳ್ರಿ, ನಮಗೇನು ನಮ್ಮನ್ನೇನು ಕೇಳಿದ್ರೆ ನಮ್ಮ ಕೈಗೆ ನಮ್ಗೆ ಕೊಟ್ಟಿದ್ರೆ ಅಂತ ಕೇಳ್ತೀವಿ. ಹ್ಞೂ, ಅಷ್ಟೇನೆ. ಹಂಗಂದ್ರೆ ಅವ್ರೇನು ಮುಂದಕ್ಕೆ ಮಾತಾಡಂಗೆ ಇರಲ್ಲ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.